ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ ಗುಡ್ ಆಫ್ಟರ್ನೂನ್. ನೋಡಿ, ಪ್ರೆಸೆಂಟಾಗಿ ಇವಾಗ ಮಧ್ಯಾಹ್ನ 2 ಗಂಟೆ 30 ನಿಮಿಷ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನಾವು ಬಾಗಲಕೋಟೆ ವಿಭಾಗ ilkal bus ನಿಲ್ದಾಣ. ಫ್ರೆಂಡ್ಸ್ ನೋಡಿ, ಇಳಕಲ್ ಇವಾಗ 2 ಗಂಟೆ 30 ನಿಮಿಷ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾರೆ ilkal bus ನಿಲ್ದಾಣ. ilkal bus ನಿಲ್ದಾಣ ಯಾವ ಗಾಡಿ ಮೂವ್ ಆಗ್ತಾವೆ ಅಂತ ನೋಡೋಣ. ನೋಡಿ, ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಆಲ್ರೆಡಿ ಮೂವ್ ಆಗ್ತದೆ ಗಾಡಿ. ಬಾಗಲಕೋಟೆ ರಾಯಚೂರು ಗಾಡಿ ನೋಡಿ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ಇದು, BS4 ಗಾಡಿ ಇದು. ಇಲ್ಲಿ ಹೋಗ್ತಾ ಇರೋದು ಬಾಗಲಕೋಟೆ ರಾಯಚೂರು ಗಾಡಿ. ಬಾಗಲಕೋಟೆ, ಅಮೀನಗಡ, ಹುನಗುಂದ, ಇಳಕಲ್, ಮುದಗಲ್, ಲಿಂಗಸೂರು, ಕವಿತಾಳ್, ಸಿರ್ವಾ, ರಾಯಚೂರು ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ರಾಯಚೂರು ಸೆಕೆಂಡ್ ವಿಭಾಗ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ. ರಾಯಚೂರು ವಿಭಾಗ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ. ಫ್ರೆಂಡ್ಸ್ ನೋಡಿ, ಅದಾಗಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದೊಂದು ಬಾಗಲಕೋಟೆ ಹಟ್ಟಿ ಗಾಡಿ ಕಾಣಿಸ್ತಾ ಇದೆ ನೋಡಿ ಮುಂದೆ. ಇಲ್ಲಿ ಕಾಣಿಸ್ತಾ ಇರೋದು ಬಾಗಲಕೋಟೆ ಹಟ್ಟಿ ವಯಾ ಬಾಗಲಕೋಟೆ, ಅಮೀನಗಡ, ಹುನಗುಂದ, ಇಳಕಲ್, ಮುದಗಲ್, ಲಿಂಗಸೂರು, ಹಟ್ಟಿ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಹಟ್ಟಿ ಚಿನ್ನದ ಗಾಡಿ, ಬಾಗಲಕೋಟೆ ಹಟ್ಟಿ ಲಿಂಗಸೂರು ಡಿಪೋ ನೋಡಿ. ಅದಾಗಿ ಇಲ್ಲಿ ಮುಂದೆ ಹೋಗ್ತದೆ ಗಾಡಿ ಬಂದ್ಬಿಟ್ಟು ಹಿಚ್ಚಲ್ ಕರಂಜಿ ಬಳ್ಳಾರಿ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಹಿಚ್ಚಲ್ ಕರಂಜಿ ಬಳ್ಳಾರಿ, ಹಿಚ್ಚಲ್ ಕರಂಜಿ, ಚಿಕ್ಕೋಡಿ, ಮಾಲಿಂಗಪುರ್, ಮುಧೋಳ್, ಲೋಕಾಪುರ್, ಬಾಗಲಕೋಟ್, ಅಮೀನಗಡ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬಳ್ಳಾರಿ ಗಾಡಿ ನೋಡಿ. ಬಳ್ಳಾರಿ ಫಸ್ಟ್ ಡಿಪೋ ಒಂದು ಆಪಡತ್ತೆ ಫ್ರೆಂಡ್ಸ್ ಗಾಡಿ ಇದು. ಹಿಚ್ಚಲ್ ಕರಂಜಿ ಬಳ್ಳಾರಿ ಗಾಡಿ ಹೋಗ್ತಾ ಇರೋದು. ಅದಾಗಿ ಇಲ್ಲಿ ಮುಂದೆ ನೋಡಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಅಶೋಕ ನಾಡಿನಿಂದ ಕೋಟೆ ನಾಡಿಗೆ ಅಂತ ಹೇಳಿ ಒಂದು ಗಾಡಿ ಇರೋದು ಇದು. ಮಸ್ಕಿ ಡಿಪೋ ಗಾಡಿ, ಬಳಗಾನೂರು ಬಾಗಲಕೋಟೆ ಗಾಡಿ ಹಿಂದೆ ಸ್ಟಿಕ್ಕರ್ ಇರೋದು. ಮುಂದೆನೂ ಅದೇ ಇರಬೇಕು ಅಂತೀನಿ, ನೋಡೋಣ ಮುಂದೆ. ಭಗತ್ ಸಿಂಗ್ ಎಕ್ಸ್ಪ್ರೆಸ್ ಗಾಡಿ ಇದು, ರಾಯಚೂರು ವಿಭಾಗ ಮಸ್ಕಿ ಡಿಪೋ ಗಾಡಿ ಮೂವ್ ಆಗ್ತದೆ ಈಗ ಆಲ್ರೆಡಿ. ನೋಡೋಣ, ಮೋಸ್ಟ್ಲಿ ಅದೇ ಇರಬೇಕು ಅಂತೀನಿ. ಎಸ್ ಫ್ರೆಂಡ್ಸ್ ನೋಡಿ, ಬಾಗಲಕೋಟೆ ಬಳಗಾನೂರು ಗಾಡಿ ನೋಡಿ ಕಾಣಿಸ್ತಾ ಇರೋದು.
ಎಲ್ಲಿ ಹೋಗ್ತಾನ?
ಮಸ್ಕಿ ಬಳಗಾನೂರು, ಬಾಗಲಕೋಟೆ, ಹುನಗುಂದ, ಇಳಕಲ್, ಮುದಗಲ್, ಮಸ್ಕಿ ಬಳಗಾನೂರು ಗಾಡಿ ನೋಡಿ. ಅಶೋಕ ಎಕ್ಸ್ಪ್ರೆಸ್ ಗಾಡಿ ಇದು. ಗಾಡಿ ಬಂದ್ಬಿಟ್ಟು BS6 ಗಾಡಿ ಒಂದು ಮಿರಜ್ ಸಿಂಧನೂರು ಗಾಡಿ ನೋಡಿ. ಮಿರಜ್ ಸಿಂಧನೂರು, ಮಿರಜ್, ಕಾಗವಾಡ, ಕುಡಚಿ, ತೆರದಾಳ್, ಜಮಖಂಡಿ, ಮುಧೋಳ್, ಲೋಕಾಪುರ್, ಬಾಗಲಕೋಟ್, ಹುನಗುಂದ, ಇಳಕಲ್, ಕುಷ್ಟಗಿ, ಸಿಂಧನೂರು ಗಾಡಿ ನೋಡಿ. ಇಲ್ಲಿ ಹೋಗ್ತಾ ಇರೋದು ಮಿರಜ್ ಸಿಂಧನೂರು ಗಾಡಿ ಇದು ಹೋಗ್ತಾ ಇರೋದು. ಸಿಂಧನೂರು ಡಿಪೋ, ರಾಯಚೂರು ವಿಭಾಗ ಸಿಂಧನೂರು ಡಿಪೋ ನೋಡಿ. ಮಿರಜ್ ಸಿಂಧನೂರು ಹೋಗ್ತಾರೆ ಗಾಡಿ. ಅದಾಗಿ ಇಲ್ಲಿಂದ ಗಾಡಿ ಬಂದ್ಬಿಟ್ಟು ಬಾಗಲಕೋಟೆ ಹಟ್ಟಿ ಗಾಡಿ ಇದು ನೋಡಿ. ಇಲ್ಲೇ ಈಗ ಎರಡು ಗಾಡಿ ಬಂದಿದ್ದಾವೆ. ಒಂದು ಗಾಡಿ ಬಂದ್ಬಿಟ್ಟು ವಿಜಯಪುರ ಯಲಬುರ್ಗಾ ಗಾಡಿ ಇದು ಮುಂದೆ ಇರೋದು. ಫ್ರೆಂಡ್ಸ್ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಬಿಟ್ಟು ಹಿರೇಕೆರೂರು ಗುಡ್ಡಾಪುರ ಗಾಡಿ ನೋಡಿ. ಹಿರೇಕೆರೆ ಡಿಪೋ ಇದು. ಹಿರೇಕೆರೂರು ಗುಡ್ಡಾಪುರ್, ಹಿರೇಕೆರೂರು, ಬ್ಯಾಡಗಿ, ಹಾವೇರಿ, ಸವಣೂರು, ಲಕ್ಷ್ಮೇಶ್ವರ, ಗದಗ್, ಗಜೇಂದ್ರಗಡ, ಇಳಕಲ್, ಹುನಗುಂದ, ವಿಜಯಪುರ, ಗುಡ್ಡಾಪುರ ಗಾಡಿ ನೋಡಿ ಹೋಗ್ತಾ ಇರೋದು. ಹಿರೇಕೆರೂರು ಗುಡ್ಡಾಪುರ್ BS6 ಗಾಡಿ ನೋಡಿ, ಹಿರೇಕೆರೆ ಡಿಪೋ ಗಾಡಿ.
ಹೋಗ್ತಾರೆ ಹಿರೇಕೆರೂರು, ಗುಡ್ಡಾಪುರ್. ಅದಾಗಿ ನೆಕ್ಸ್ಟ್ ಈಗ ಬಂದಿದೆ ಒಂದು ಗಾಡಿ, ಜಸ್ಟು ಇಳಕಲ್ ಡಿಪೋ ಗಾಡಿ ಇದು, BS6 ಗಾಡಿ ನೋಡೋಣ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಇಳಕಲ್ ಬದಾಮಿ ಗಾಡಿ ನೋಡಿ. ಇಳಕಲ್ ಬದಾಮಿ ಡಿಪೋ ಅಂತ ಆಪರೇಟ್ ಗಾಡಿ ಇದು. ಇಳಕಲ್ ಬದಾಮಿ BS4 ಗಾಡಿ ನೋಡಿ, KMS body build ಗಾಡಿ, ಇಳಕಲ್ ಬದಾಮಿ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮಿರಜ್ ಇಳಕಲ್ ಗಾಡಿ ನೋಡಿ, ಜಮಖಂಡಿ ಡಿಪೋ ಅಂತ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಮಿರಜ್ ಇಳಕಲ್ ಗಾಡಿ, ಮಿರಜ್, ಕಾಗವಾಡ್, ಕುಡಚಿ, ಜಮಖಂಡಿ, ಲೋಕಾಪುರ್, ನವನಗರ, ಕಮತಗಿ, ಹುನಗುಂದ, ಇಳಕಲ್ ಗಾಡಿ ನೋಡಿ. ಗಾಡಿ KMS sorry MS body build ಗಾಡಿ ಇದು. ಟಾಟಾ 6 ಟಾಟಾ ಗಾಡಿ ಇದು. ಟಾಟಾ 1618C ಗಾಡಿ ನೋಡಿ, ಮಿರಜ್ ಇಳಕಲ್. ಅದಾಗಿ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಇಳಕಲ್ ಡಿಪೋ ಗಾಡಿ ಬಂದ್ಬಿಟ್ಟು ಇಳಕಲ್ ನವನಗರ ಗಾಡಿ ನೋಡಿ. ಅಲ್ಲಿ ಪಕ್ಕದಲ್ಲಿ ಬರ್ತಾರೆ ಗಾಡಿ, ರೀಬಿಲ್ಡ್ ಗಾಡಿ ಇದು ಹೋಗ್ತಾರದು ಇಳಕಲ್ ನವನಗರ ಇಳಕಲ್ ಡಿಪೋ ನೋಡಿ, ಅದು ಕಾಣಿಸ್ತಾರ. ಇದು ಬಂದ್ಬಿಟ್ಟು ಜಮಖಂಡಿ ಡಿಪೋ, ಅದು ಇಳಕಲ್ ಡಿಪೋ. ಮಿರಜ್ ಇಳಕಲ್ ಗಾಡಿ ಇದು, ಜಮಖಂಡಿ ಡಿಪೋ ಗಾಡಿ. ಇದು ಬಂದ್ಬಿಟ್ಟು ಇಳಕಲ್ ಡಿಪೋ ಗಾಡಿ. ಇಳಕಲ್ BS6 ಗಾಡಿನೂ ಈ ಒಂದು ಹೋಗ್ತದೆ, ಡಿಪೋ ಹೋಗ್ತದೆ. ಮೋಸ್ಟ್ಲಿ ಡಿಪೋಯಿಂದ ಬಂದು ಬಿಟ್ಟಿರ್ಬೋದು. ಆಮೇಲೆ ಇಲ್ಲಿ ನೋಡಿ, ನೆಕ್ಸ್ಟ್ ಇಲ್ಲೇ ಗಾಡಿ ಬರ್ತದೆ ಮಿರಜ್ ಮುದ್ಗಲ್ ಗಾಡಿ ನೋಡಿ, ಇಲ್ಲಿ ಬಂದಿರೋದು. ಜಸ್ಟ್ ಈಗ ನಮ್ಮ ಮುಂದೆ ಬರ್ಕಂತ ಮಿರಜ್ ಮುದ್ಗಲ್ ಗಾಡಿ, ಮಿರಜ್ ಮಾಲಿಂಗಪುರ್, ಮಿರಜ್ ಕಾಗವಾಡ್, ಕುಡಚಿ, ಮಾಲಿಂಗಪುರ್, ಮುದೋಳ್, ಬಾಗಲಕೋಟ್, ಮುದೋಳ್, ಲೋಕಾಪುರ್, ಬಾಗಲಕೋಟ್, ಹುನಗುಂದ, ಇಳಕಲ್, ಮುದ್ಗಲ್ ಗಾಡಿ ನೋಡಿ. ಜಸ್ಟ್ ಬಂದಿರೋ ಗಾಡಿ, ಇಲ್ಲಿರೋ ಗಾಡಿ ಮಿರಜ್ ಮುದ್ಗಲ್ ಗಾಡಿ, ಇಳಕಲ್ ಡಿಪೋ ನೋಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಮಂಗಳೂರು ಕರಡಿ ಗಾಡಿ ನೋಡಿ, ಜಸ್ಟ್ ಈಗ ಮೂವ್ ಆಗ್ತದೆ ಗಾಡಿ ಮಂಗಳೂರು ಕರಡಿ. ಪಾಯಿಂಟ್ ಇದು ನೋಡೇ ಇಲ್ಲ, ಮಂಗಳೂರು ಕರಡಿ ಬಸ್ ನೋಡಿ. ನೋಡಿ ಮಂಗಳೂರು, ಉಡುಪಿ, ಹುಬ್ಬಳ್ಳಿ, ಗದಗ, ಇಳಕಲ್ ಕರಡಿ ಗಾಡಿ ಹೋಗ್ತಾರೆ. ಮಂಗಳೂರು ಕರಡಿ ಗಾಡಿ ಮೂವ್ ಆಗ್ತಾರೆ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗುಳೇದಗುಡ್ಡ ಡಿಪೋ ಅಂತ ಬಂದಿರೋ ಗಾಡಿ ಪಚ್ಚ ಗಾಡಿ ಇದು. ಬಾಗಲಕೋಟೆ ಇಳಕಲ್ ಗಾಡಿ ಅನ್ಕೋತೀನಿ, ನೋಡೋಣ ಯಾವ್ದು ಅಂತೇಳಿ. ನೋಡಿ, ಇಳಕಲ್ ಗುಳೇದಗುಡ್ಡ ಗಾಡಿ ಇಲ್ಲಿ ಇರೋದು. ಹುನಗುಂದ, ಅಮೀನಗಡ, ಗುಳೇದಗುಡ್ಡ, BS4 body, Azad body build ಗಾಡಿ, ಇಳಕಲ್ ಗುಳೇದಗುಡ್ಡ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಮುಂದೆ. ಆಮೇಲೆ ಇಲ್ಲೊಂದು ಗಾಡಿ ಸಿಟಿ ಬಸ್ ಬರ್ತಾ ಇದೆ ಮುಂದೆ, ಬಾಗಲಕೋಟೆ ಇಳಕಲ್ ಗಾಡಿ ನೋಡಿ, ಇದು ಬಾಗಲಕೋಟೆ ಡಿಪೋ ಅಂತ ಆಪಡ. ಫಸ್ಟ್ ನೋಡಿ ಗಾಡಿ ಬಂದ್ಬಿಟ್ಟು ಇಳಕಲ್ ಬಾಗಲಕೋಟೆ ಗಾಡಿ ಇದು, ಬಾಗಲಕೋಟೆ ಡಿಪೋ ಗಾಡಿ, ಇಳಕಲ್ ಹುನಗುಂದ, ಅಮೀನಗಡ, ಕಮತಿಗಿ, ಬಾಗಲಕೋಟೆ ಗಾಡಿ, ಸಿಟಿ ಗಾಡಿ ಇದು. Ilkal depot sorry Bagalkot depot ಗಾಡಿ ಇದು, ಇಳಕಲ್ ಬಾಗಲಕೋಟೆ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ನೋಡಿ, ಇಳಕಲ್ ಬದಾಮಿ ಹುಬ್ಬಳ್ಳಿ ಗಾಡಿ ನೋಡಿ. ಜಸ್ಟ್ ಬಂದರು ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಫಸ್ಟ್ ಡಿಪೋ ಗಾಡಿ ಇದು. ಇಳಕಲ್ ಬದಾಮಿ ಹುಬ್ಬಳ್ಳಿ ವಯಾ ಇಳಕಲ್, ಹುನಗುಂದ, ಕಮತಿಗಿ, ಗುಳೇದಗುಡ್ಡ, ಬದಾಮಿ, ಕುಳಗೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ ಗಾಡಿ ನೋಡಿ. ಇಳಕಲ್ ಹುಬ್ಬಳ್ಳಿ ಗಾಡಿ, ಹುಬ್ಬಳ್ಳಿ ಫಸ್ಟ್ ಡಿಪೋ, ಗ್ರಾಮಾಂತರ ವಿಭಾಗ ಹುಬ್ಬಳ್ಳಿ ಫಸ್ಟ್ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದ್ಬಿಟ್ಟು ಮುದ್ದೇಬಿಹಾಳ್ ಗದಗ ಗಾಡಿ ನೋಡಿ ಇದು. ಮುದ್ದೇಬಿಹಾಳ್, ಹುನಗುಂದ, ಇಳಕಲ್, ಹನುಮಸಾಗರ, ಗಜೇಂದ್ರಗಡ, ನರೇಗಲ್, ಗದಗ ಗಾಡಿ ನೋಡಿ. ಗಜೇಂದ್ರಗಡ ಡಿಪೋ ಗಾಡಿ ಇದು. ಕೋಟೆನಾಡ ಎಕ್ಸ್ಪ್ರೆಸ್ ಗಾಡಿ ಇದು. ಚಿನ್ನದ ಗೊಂಬೆ, ಅಶ್ವಮೇಧ ಏನೋ ಫುಲ್ ಸ್ಟಿಕರಿಂಗ್ ಮಾಡಿಸಿದಾರೆ ಫ್ರೆಂಡ್ಸ್ ಗಾಡಿ ಇದು. ನೋಡಿ ಇಲ್ಲಿ ಕಾಣಿಸೋದು ಕೋಟೆನಾಡ ಎಕ್ಸ್ಪ್ರೆಸ್ ಅಂತ ಹೇಳಿ ಗಾಡಿ. ಮುದ್ದೇಬಿಹಾಳ್ ಇಳಕಲ್ ಗದಗ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರ.
ನೋಡಿ, ಕೋಟೆನಾಡು ಎಕ್ಸ್ಪ್ರೆಸ್ BS3 ಗಾಡಿ ಇದು, ಗಜೇಂದ್ರಗಡ ಡಿಪೋ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಗದಗ್, ಸಾರಿ, ಹುನಗುಂದ ಧರ್ಮಸ್ಥಳ ಗಾಡಿ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾರೋ ಇಲ್ಲಿ ಹುನಗುಂದ ಧರ್ಮಸ್ಥಳ, ಹುನಗುಂದ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಹುನಗುಂದ ಧರ್ಮಸ್ಥಳ ಗಾಡಿ ನೋಡಿ. ಹುನಗುಂದ, ಇಳಕಲ್, ಹೊಸಪೇಟೆ, ಹರಿಹರ, ಶಿವಮೊಗ್ಗ, ಚಿಕ್ಕಮಗಳೂರು, ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಹುನಗುಂದ ಧರ್ಮಸ್ಥಳ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ ಗಾಡಿ ನೋಡಿ ಕಾಣಿಸೋದು. ಹುನಗುಂದ ಧರ್ಮಸ್ಥಳ BS6 ಗಾಡಿ ಇದು, ಹುನಗುಂದ ಧರ್ಮಸ್ಥಳ. ಅದಾಗಿ ಇನ್ನು ಮುಂದೆ ಕಾಣಿಸ್ತಾರೆ ಇಲ್ಲೆಲ್ಲ ಈ ಕಡೆ ಕಾಣಿಸ್ತಾ ಗ್ರಾಮಾಂತರ ಸಾರಿಗೆ ನೋಡಿ. ಇಳಕಲ್ ಗಾಡಿ, ಇಳಕಲ್ಲು ಗುಡೂರು ಗಾಡಿ ಅಲ್ಲಿ ಕಾಣಿಸ್ತಾ ಇರೋದು ಗ್ರಾಮಾಂತರ ಸಾರಿಗೆ ಅದು ಅಲ್ಲಿರೋ ಗಾಡಿ ನೋಡಿ. ಇಲ್ಲೊಂದು ಗಾಡಿ ಬಂದ್ಬಿಟ್ಟು ಜಸ್ಟ್ ಬಂದಿರೋದು ಮಸ್ಕಿ ಡಿಪೋ ಗಾಡಿ ಇದು. ಇಳಕಲ್ ಸಿಂಧನೂರು ಗಾಡಿ ನೋಡಿ. ಇಳಕಲ್ ಸಿಂಧನೂರು ವಯಾ ಇಳಕಲ್, ನಂದವಾಡಗಿ, ಮುದ್ಗಲ್, ಮಸ್ಕಿ, ಸಿಂಧನೂರು ಗಾಡಿ ನೋಡಿ ಕಾಣಿಸ್ತಾ ಇರೋ ಗಾಡಿ ಮಸ್ಕಿ ಡಿಪೋ BS3 ಗಾಡಿ ಇದು. ರಾಯಚೂರು ವಿಭಾಗ ಮಸ್ಕಿ ಡಿಪೋ ನೋಡಿ. ಇಳಕಲ್ ಸಿಂಧನೂರು ಗಾಡಿ, ಇಳಕಲ್, ನಂದವಾಡಗಿ, ಮುದ್ಗಲ್, ಮಸ್ಕಿ, ಸಿಂಧನೂರು ಗಾಡಿ ನೋಡಿ ಕಾಣಿಸ್ತಾರೋ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇಳಕಲ್ ಕಲಘಟಗಿ ಗಾಡಿ ನೋಡಿ ಇದು. ಇಳಕಲ್ ಕಲಘಟಗಿ, ಇಳಕಲ್, ಹುನಗುಂದ, ಅಮೀನಗಡ, ಬಾದಾಮಿ, ಕುಳಗೇರಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕಲಘಟಗಿ ಗಾಡಿ ನೋಡಿ. ಕಲಘಟಗಿ ಡಿಪೋ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ ಗಾಡಿ ಕಾಣಿಸ್ಕೊಳ್ಳೋದು. ಟಾಟಾ ಗಾಡಿ ಇದು, ಇಳಕಲ್ ಕಲಘಟಗಿ ನೋಡಿ. ಅದಾಗಿಂದ ಇಲ್ಲಿ ಕಾಣಿಸ್ತಾ ಅಂದ್ಬಿಟ್ಟು ಹೊಸಪೇಟೆ ವಿಜಯಪುರ ಗಾಡಿ, ವಿಜಯಪುರ ಫಸ್ಟ್ ಡಿಪೋ ಗಾಡಿ ನೋಡಿ ಇದು. ಹೊಸಪೇಟೆ ವಿಜಯಪುರ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, ಹೊಸಪೇಟೆ, ಸಾರಿ ನಿಡಗುಂದಿ ವಿಜಯಪುರ ಗಾಡಿ ನೋಡಿ. BS3 ಗಾಡಿ ಇದು, ಐಚರ್ ಗಾಡಿ ನೋಡಿ. ಹೊಸಪೇಟೆ ವಿಜಯಪುರ ಗಾಡಿ BS3 ಅಲ್ಲ, ಸಾರಿ ಫ್ರೆಂಡ್ಸ್, ಗಾಡಿ ಇದು BS4 ಗಾಡಿ ಇದು. ವಿಜಯಪುರ ಫಸ್ಟ್ ಡಿಪೋ ಗಾಡಿ, ಹೊಸಪೇಟೆ ವಿಜಯಪುರ. ನೆಕ್ಸ್ಟ್ ನೋಡಿ ಮುಂದೆ ಕಾಣಿಸ್ತಾ ಬಂದ್ಬಿಟ್ಟು ತಾಳಿಕೋಟೆ ಸಂಡೂರು ಗಾಡಿ ನೋಡಿ ಇಲ್ಲಿ ಕಾಣ್ತಾರೆ. ಸಂಡೂರು ಡಿಪೋ ಗಾಡಿ ಇದು. ವಯ ಬಂದ್ಬಿಟ್ಟು ತಾಳಿಕೋಟೆ, ಮುದ್ದೇಬಿಹಾಳ್, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಸಂಡೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ತಾಳಿಕೋಟೆ ಸಂಡೂರು, ಬಳ್ಳಾರಿ ವಿಭಾಗ ಸಂಡೂರು ಡಿಪೋ ಗಾಡಿ ಫ್ರೆಂಡ್ಸ್, ಗಾಡಿ BS6 ಗಾಡಿ ನೋಡಿ ಇದು, ತಾಳಿಕೋಟೆ ಸಂಡೂರು. ಅದಾಗಿ ಇಲ್ಲಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಹುಬ್ಬಳ್ಳಿ ಇಳಕಲ್ ಗಾಡಿ, ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ second depot, Hubballi Ilkal via Ilkal Hubballi, sorry Ilkal Hungund, Badami, Nargund, Navalgund, Hubballi ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಬ್ಯಾಕ್ ಡೋರ್ ಕಾಣಿಸ್ತಾರೆ, ಫ್ರಂಟಲ್ಲಿ ಕಂಪೌಂಡ್ ಹಚ್ಕೊಂಡು ಹಾಕಿದ್ದಾರೆ ಗಾಡಿ. ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಸೆಕೆಂಡ್ ಡಿಪೋ. ನೆಕ್ಸ್ಟ್ ನೋಡಿ ಜಸ್ಟ್ ಈಗ ಮತ್ತೊಂದು ಗಾಡಿ ಬಂದಿದೆ. ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಹುನಗುಂದ ಗಾಡಿ ನೋಡಿ. ಇದು ಹುಬ್ಬಳ್ಳಿ ಮಾಮೂಲಿ ರೂಟಲ್ಲಿ ಇದು ಬೇರೆ ರೂಟು, ಎರಡು ರೂಟ್ ಇದೆ ಇಲ್ಲಿಂದ ಹುಬ್ಳಿಗೆ ಹೋಗೋದಕ್ಕೆ. ಇದು ಬಂದಿರೋ ರೂಟು ಬಂದ್ಬಿಟ್ಟು ಹುಬ್ಬಳ್ಳಿ ಹುನಗುಂದ ಗಾಡಿ, ಹುಬ್ಬಳ್ಳಿ, ಗದಗ, ನರೇಗಲ್, ಗಜೇಂದ್ರಗಡ, ಇಳಕಲ್, ಹುಬ್ಳಿ ಗಾಡಿ ನೋಡಿ. ನಾರ್ಮಲಾಗಿ ಹುಬ್ಬಳ್ಳಿ ಗಾಡಿ ಜಾಸ್ತಿ ಅಂದರೆ ಹೆವಿ ಬಸ್ ಇರೋದು ಬಂದ್ಬಿಟ್ಟು ಹುಬ್ಬಳ್ಳಿ, ಬದಾಮಿ, ಹುನಗುಂದ, ಇಳಕಲ್ ಮೇಲೆ ಇರೋದು. ಈ ಗಾಡಿ ಇದು ಮಾತ್ರ ರೂಟ್ ಚೇಂಜ್ ನೋಡಿ ಫ್ರೆಂಡ್ಸ್.
ಹುಬ್ಬಳ್ಳಿ ಹುನಗುಂದ, ಗದಗ, ನರೇಗಲ್, ಗಜೇಂದ್ರಗಡ, ಇಳಕಲ್. ಹುನಗುಂದ ಡಿಪೋ ನೋಡಿ, BS 3 ಗಾಡಿ ಇದು. ಹುನಗುಂದ ಡಿಪೋ ಅಂತ ಆಪರೇಟ್ ಆಗುತ್ತೆ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇಳಕಲ್ ನವನಗರ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ ಇದು. ಇಳಕಲ್ ನವನಗರ ಇಲ್ಲಿರೋ ಗಾಡಿ. ನೆಕ್ಸ್ಟ್ ನೋಡಿ, ಇಲ್ಲೊಂದು ಗಾಡಿ ಬಂದಿದೆ, ಗಣಿನಾಡು ಟು ಬಸವನಾಡು ಅಂತೇಳಿ. ಇದು ಬಂದ್ಬಿಟ್ಟು ಬಳ್ಳಾರಿ ಕೂಡಲ ಸಂಗಮ ಗಾಡಿ ನೋಡಿ ಇಲ್ಲಿರೋದು. ಈಗ ಕೂಡಲ ಸಂಗಮದಿಂದ ರಿಟರ್ನ್ ಬಳ್ಳಾರಿ ಹೋಗ್ತದೆ ಗಾಡಿ. ಕೂಡಲ ಸಂಗಮ ಬಳ್ಳಾರಿ ಗಾಡಿ, ವಯಾ ಕೂಡಲ ಸಂಗಮ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬಳ್ಳಾರಿ ಗಾಡಿ ನೋಡಿ. ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು. ಹುನಗುಂದ ಬಳ್ಳಾರಿ ಗಾಡಿ, ಸಾರಿ, ಕೂಡಲ ಸಂಗಮ ಬಳ್ಳಾರಿ ಗಾಡಿ. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬರ್ತಾ ಇದೆ, ಮಿರಜ್ ಹೊಸಪೇಟೆ ಗಾಡಿ ನೋಡಿ. ರಾಯಬಾಗ್ ಡಿಪೋ ಒಂದು ಆಪರೇಟ್ ಆಗ್ತಾ ಗಾಡಿ ಬರ್ತಾ ಇದೆ ಇವಾಗ ಅಲ್ಲಿ ಮಿರಜ್ ಹೊಸಪೇಟೆ ಗಾಡಿ. ಸೊ ಈ ಗಾಡಿ ಮೂವ್ ಆಗಿಂದ ಆಗ್ತಾನೆ ಅಥವಾ ಈಗ ಬರ್ಬೋದಾ ಗಾಡಿ? ಪಾಯಿಂಟಿಗೆ ಬರುತ್ತೆ ಗಾಡಿ ಇವಾಗ. ಅಲ್ಲಿ ಸೈಡ್ ಹಾಕಿದ್ದಾರೆ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕೂಡಲ ಸಂಗಮ ಬಳ್ಳಾರಿ ಗಾಡಿ. ನೆಕ್ಸ್ಟ್ ಇಲ್ಲೊಂದು ಗಾಡಿ ಬರ್ತದೆ ನೋಡಿ, ಲಿಂಗ್ಸೂರ್, ಸಾರಿ, ಇಳಕಲ್ ಲಿಂಗ್ಸೂರ್ ಗಾಡಿ ನೋಡಿ. ಇಳಕಲ್, ಮುದಗಲ್, ನಂದವಾಡಗಿ, ಲಿಂಗ್ಸೂರ್ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಜಸ್ಟ್ ಬಂದಿರೋ ಗಾಡಿ ಇವಾಗ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂಟು ವಿಜಯಪುರ ಹೊಸಪೇಟೆ ಗಾಡಿ ನೋಡಿ. ಹೊಸಪೇಟೆ ಡಿಪೋ ಒಂದು ಆಪರೇಟ್ ಮಾಡಿಸ್ ಗಾಡಿ ಇದು. ವಿಜಯಪುರ ಹೊಸಪೇಟೆ, ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಹೊಸಪೇಟೆ ಡಿಪೋ, BS 4 ಗಾಡಿ ಇದು ನೋಡಿ. ಇಲ್ಲಿರೋ ಗಾಡಿ ಮಿರಜ್ ಹೊಸಪೇಟೆ ಗಾಡಿ ಇದು. ರಾಯಬಾಗ್ ಡಿಪೋ ಒಂದು ಆಪರೇಟ್ ಆಗ್ತಾ ಫ್ರೆಂಡ್ಸ್ ಗಾಡಿ ಇದು. ಮಿರಜ್ ಹೊಸಪೇಟೆ, ಮಿರಜ್, ಕಾಗವಾಡ, ಅಥಣಿ, ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾರೆ ಗಾಡಿ ಮಿರಜ್ ಹೊಸಪೇಟೆ, ರಾಯಬಾಗ್ ಡಿಪೋ. ಇಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇನ್ನೊಂದು ಬಂದಿದೆ. ಇದು ಬಂದ್ಬಿಟ್ಟು ಕುಷ್ಟಗಿ ಇಳಕಲ್ ಗಾಡಿ ಅನ್ಕೊಂತೀನಿ. ನಾನ್ ಸ್ಟಾಪ್ ಇರ್ಬೋದು. ಎಸ್, ಕುಷ್ಟಗಿ ಇಳಕಲ್ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. BS 6 ಗಾಡಿ ಇದು. ಕುಷ್ಟಗಿ ಇಳಕಲ್ ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಹಿಂದೆ ಗಾಡಿ ಕುಷ್ಟಗಿ ಡಿಪೋ ಇಲ್ಲಿ ಅದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುತ್ತೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.